ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Shri Guru Raghavendra YouTube ಚಾನಲ್ಗೆ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಶ್ರೀನಿವಾಸಾಯ ನಮಃ. ಹರೇ ಕೃಷ್ಣಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಫೆಬ್ರವರಿ ತಿಂಗಳ ಮೊದಲನೇ ಏಕಾದಶಿ ಇವರ ತಿಳ್ಕೊಳ್ಳೋಣ. ಮಾಘ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ವಿಜಯ ಏಕಾದಶಿ ಎಂದು ಕರೆಯುತ್ತೇವೆ. ಕೈ ಹಿಡಿದು ಕೆಲಸಗಳೆಲ್ಲ ಯಶಸ್ವಿ ಆಗಬೇಕಂದ್ರೆ, ಜಯ ಸಿಗಬೇಕಂದರೆ ಈ ಜಯ ಏಕಾದಶಿ ಆಚರಣೆ ಮಾಡಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. 12 ಗುರುವಾರ ದಶಮಿ, ಅಂದರೆ ಇವತ್ತು ದಶಮಿ. 13 ಶುಕ್ರವಾರ ಏಕಾದಶಿ, ನಾಳೆ ಶುಕ್ರವಾರ ಜಯ ಏಕಾದಶಿ ಬರ್ತಾಯಿದೆ. 14 ಶನಿವಾರ ದ್ವಾದಶಿ. ಪ್ರೇರಣೆ ಬೆಳಗ್ಗೆ 6ರಿಂದ 50 ನಂತರ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಶ್ರೀ ಕೃಷ್ಣಾಯ ನಮಃ. ನಿಮ್ಮ ಯಥಾಶಕ್ತಿ ಯಥಾಜ್ಞಾನದಿಂದ ಭಗವಂತನನ್ನು ಸೇವೆ ಮಾಡಿ, ಭಗವಂತನ ಸೇವೆಗೆ ಪಾತ್ರರಾಗಿ ಭಗವಂತನ ಆಶೀರ್ವಾದ ಪಡೆದುಕೊಳ್ಳಿ. ಎಲ್ಲ ರಾಯರ ಆಶೀರ್ವಾದ ಸಿಗಲಿ, ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ. ಓಂ ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇದೇ ತಿಂಗಳ ಫೆಬ್ರವರಿ ತಿಂಗಳ ಗುರು ರಾಘವೇಂದ್ರ ಸ್ವಾಮಿಗಳ 431ನೇ ವರ್ಧಂತ್ಯೋತ್ಸವ ನಡೀತಾ ಇದೆ. ಫೆಬ್ರವರಿ 24ನೇ ಮಂಗಳವಾರ ಬಂದಿದೆ. ಸಮಸ್ತ ದಿನಗಳಲ್ಲಿ ಸೇವೆ ಮಾಡುವುದರಿಂದ 18 ಬುಧವಾರದಿಂದ 24 ಮಂಗಳವಾರವರೆಗೂ ನೀವು ರಾಯರಿಗೆ ಸೇವೆ, ವಿಶೇಷವಾದ ಸೇವೆ ಮತ್ತು ಪೂಜೆ ಇವೆಲ್ಲ ಸಲ್ಲಿಸಬಹುದು. ನಮ್ಮಪ್ಪ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವ್ರದ್ದು 431ನೇ ವರ್ಧಂತ್ಯೋತ್ಸವ ಬಂದಿದೆ. ಆದಷ್ಟು ಎಲ್ಲರೂ ಆಚರಣೆ ಮಾಡಿ. ಮತ್ತು 18ರಿಂದ ಬುಧವಾರದಿಂದ 24 ಮಂಗಳವಾರವರೆಗೂ ರಾಯರದು ಸೇವೆ ಮಾಡಿ. ಆದವರು 18 ಮಾಡ್ಬೋದು, ಇಲ್ಲ ಅಂದರೆ 24ನೇ ದಿನ ಗುರುವಾರ ರಾಯರ ಹುಟ್ಟಿದ ಹಬ್ಬ ವಿಶೇಷವಾದ ಪೂಜೆ ಸಲ್ಲಿಸಬಹುದು. ಆದಷ್ಟು ರಾಯರ ಸೇವೆ ಮಾಡಿ. ಆ ದಿನದಲ್ಲಿ ಮಾತ್ರ ಮಿಸ್ ಮಾಡದೆ ರಾಯರಿಗೆ ಸೇವೆ ಮಾಡಿ. 2026 ಮಂತ್ರಾಲಯದಲ್ಲಂತೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರಿಗೆ ಹುಟ್ಟಿದ ದಿನದ ಪ್ರಯುಕ್ತವಾಗಿ ವರ್ಧಂತ್ಯೋತ್ಸವ ಮತ್ತು ವಿಶೇಷವಾದ ಪೂಜೆಗಳನ್ನು ತುಂಬ ಅದ್ಧೂರಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ.
ಹತ್ತಿರದಲ್ಲಿರುವ ರಾಯರ ಮಠಗಳಿಗೆ ಹೋಗಿ ರಾಯರ ದರ್ಶನನೂ ಪಡೆಯಿರಿ. ಆದಷ್ಟು ರಾಯರ ಜಯ ಏಕಾದಶಿ, ವಿಜಯ ಏಕಾದಶಿ ಆಚರಣೆ ಮಾಡಿ. ಕೆಲಸ ಕಾರ್ಯಗಳು ಕೈ ಹಿಡಿಬೇಕು ಅಂದರೆ, ನಮಗೆ ವಿಜಯ ಸಿಗಬೇಕಂದರೆ ನಮ್ಮ ಗುರು ರಾಘವೇಂದ್ರ ಸ್ವಾಮಿಯವರ ವಿಜಯ ಏಕಾದಶಿ ಆಚರಣೆ ಮಾಡೋದರಿಂದ ಇದೆಲ್ಲ ನಮಗೆ ಪ್ರಾಪ್ತಿಯಾಗುತ್ತದೆ. ಓಂ ಶ್ರೀ ಗುರುಭ್ಯೋ ನಮಃ. ಹರ ಶ್ರೀ ಕೃಷ್ಣಾಯ ನಮಃ. ಹರ ಶ್ರೀನಿವಾಸಾಯ ನಮಃ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ವಿಡಿಯೋ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಇದೇ ಥರ ಇರಲಿ. ಆ ರಾಯರ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಭಾವಿಸ್ತೀನಿ.